ಯಾವುದೇ ಹೊಸ ಲೇಬರ್ಸ್ಗಳನ್ನು ನಾವು ಬಿಡದೆ, ಹಾಗೆ ಯಾವುದೇ ರೀತಿಯ ದರ ಏರಿಸದೆ ನಾವು ಹಿಂದಿನ ವರ್ಷ ನಲವತ್ಮೂರು ಸಾವಿರ ಮೆಟ್ರಿಕ್ ಟನ್ ಉತ್ಪಾದನೆ ಮಾಡಿ ಒಂದು ಸಾವಿರದ ಏಳ್ನೂರ ಎಂಬತ್ತೇಳು ಕೋಟಿ ನಾವು ವಹಿವಾಟನ್ನ ಮಾಡಿ ನಾನೂರ ಐವತ್ತೊಂದು ಕೋಟಿ ನಿವ್ವಳ ಲಾಭವನ್ನು ಮಾಡಿದೀವಿ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ನಮ್ಮ ಮಟ್ಟದಲ್ಲಿ ಕಾಂಪೀಟ್ ಮಾಡೋದಲ್ಲ, ಜಾಗತಿಕ ಮಟ್ಟದಲ್ಲಿ ನಾವು ಕಾಂಪೀಟ್ ಮಾಡಬೇಕು, ಆ ಮಟ್ಟಕ್ಕೆ ಬೆಳಿಬೇಕು. ಈ ಕನಸು ಈಡೇರಬೇಕಾದ್ರೆ ಒಂದು ಪ್ರಾಡಕ್ಟ್ಗೆ ಒಂದು ಕ್ವಾಲಿಟಿ ಇರಬೇಕು, ಒಂದು ಬ್ರ್ಯಾಂಡಿಂಗ್ ಇರಬೇಕು, ಬ್ರ್ಯಾಂಡ್ ವಿಸಿಬಿಲಿಟಿ ಇರಬೇಕು ಹಾಗೂ ಬ್ರ್ಯಾಂಡ್ ಅಂಬಾಸಿಡರ್ ಇರಬೇಕು. KSDL ಸಂಸ್ಥೆ ನೂರ ಎಂಟು ವರ್ಷದ ಒಂದು ಸಂಸ್ಥೆ ಆಗಿದ್ದು ಜಗತ್ತಿನಲ್ಲಿ ತನ್ನದೇ ಆದ ಒಂದು ಹಿರಿಮೆಯನ್ನು, ಗೌರವವನ್ನ ಹೊಂದಿದೆ. ಎರಡ್ ಸಾವಿರದ ಮೂರರಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದ KSDL ಸಂಸ್ಥೆ ಸನ್ಮಾನ್ಯ ಕೈಗಾರಿಕಾ ಸಚಿವರಾದಂತಹ ಎಂ ಬಿ ಪಾಟೀಲ್ ಸಾಹೇಬರು ಬಂದಾದ್ಮೇಲೆ I I ಟಿಯ ರಜನಿಕಾಂತ್ ಸಬ್ನಿವಿಸ್ ಅನ್ನುವ ಎಫ್ ಎಂ ಸಿ ಜಿಯಲ್ಲಿ ಮೂವತ್ತು ವರ್ಷ ಅನುಭವವುಳ್ಳ ಅವರನ್ನ ತಾಂತ್ರಿಕ ಸಲಹೆಗಾರನಾಗಿ ಮಾಡಿಕೊಂಡು ಅವರಿಂದ short term, medium term, long ಟರ್ಮ್ಗೆ vision plan ಮಾಡಿಸಿ ತಮ್ಮ ಸಹಕಾರ, ಮಾರ್ಗದರ್ಶನ ಹಾಗೂ ಈ ದೃಢ ನಿರ್ಧಾರಗಳಿಂದ ಹಳಿತಪ್ಪಿ ಹೋಗಿ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದ KSDL ಸಂಸ್ಥೆಯನ್ನ ಮತ್ತೆ ಹಳಿ ತರುವಲ್ಲಿಗೆ ಅವರ ಪ್ರಮುಖ ಪಾತ್ರ ವಹಿಸಿದ್ರು ಅಂತ ಹೇಳಿ ನನಗೆ ಹೆಮ್ಮೆ ಅನಿಸುತ್ತೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೆರಡು ಮೂರರಲ್ಲಿ KSDL ಸಂಸ್ಥೆಯ ಲಾಭ ಮುನ್ನೂರ ಎಂಬತ್ತೆರಡು ಕೋಟಿ ಇತ್ತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮುನ್ನೂರ ಎಂಬತ್ತೆರಡು ಕೋಟಿ ನಾವು ಲಾಭ ಮಾಡಿ ನಾವು ಎಲ್ಲ ಎಲ್ಲ ತೋರಿಸಿದೀವಿ ಅಂತ ಹೇಳಿ ನನಗೆ ಹೆಮ್ಮೆ ಅನಿಸುತ್ತೆ. KSDL ಸಂಸ್ಥೆಯು ಆ ಸಂದಿಗ್ಧ ಪರಿಸ್ಥಿತಿಯಿಂದ ಸಂತೃಪ್ತಿಯ ಹಳಿಗೆ ಬರಲು ಮತ್ತೆ ಮೈಸೂರು ಸ್ಯಾಂಡಲ್ ಅನ್ನ ಗತ ವೈಭವವನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ ಅಂತಂದ್ರೆ ಅದು ಎಂ ಬಿ ಪಾಟೀಲ್ ಸಾಹೇಬ್ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ. ಆ ಜರ್ನಿ ಕೇವಲ ಜರ್ನಿ ಆಗಿರ್ಲಿಲ್ಲ, ಚಾಲೆಂಜಿಂಗ್ ಮತ್ತು ಟಿಡಿಯಸ್ ಆಗಿರುವಂತಹ ಕಾರ್ಯಕ್ರಮವಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಧ್ಯಕ್ಷರಾಗಿ ಬಂದಂತಹ ಸನ್ಮಾನ್ಯ ಶ್ರೀ ಅಪ್ಪಾಜಿ ನಾಡಗೌಡ ಸಾಹೇಬರು ತಮ್ಮ ಕಾರ್ಮಿಕ ಸ್ನೇಹಿ, ಅಭಿವೃದ್ಧಿ ಪರ ನಿಲುವು, ಕಠಿಣ ಪರಿಶ್ರಮದಿಂದ ಹಾಗೂ ಅವರ ಅಭಿವೃದ್ಧಿ ಪರ ಯೋಚನೆಗಳಿಂದ ಈ ಸಂಸ್ಥೆಯನ್ನು ಯಶಸ್ಸನ್ನು ಹಾಗೆಯೇ ಮುಂದುವರಿಸಿಕೊಂಡು ಹೋದರು. ಸನ್ಮಾನ್ಯ ಕೈಗಾರಿಕಾ ಸಚಿವರ ಹಾಗೂ ಅಧ್ಯಕ್ಷರ ಒಂದು ಜಂಟಿ ಸಹಕಾರ ಮಾರ್ಗದರ್ಶನದಿಂದಾಗಿ ನಮ್ಮ KSDL ಸಂಸ್ಥೆ ಹಿಂದಿನ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವುದೇ ಹೊಸ ಯಂತ್ರೋಪಕರಣಗಳನ್ನು ನಾವೆಲ್ಲ ತರದೆ, ಯಾವುದೇ ಹೊಸ ಲೇಬರ್ಸ್ಗಳನ್ನು ನಾವು ಬಿಡದೆ, ಹಾಗೆ ಯಾವುದೇ ರೀತಿಯ ದರ ಏರಿಸದೆ ನಾವು ಹಿಂದಿನ ವರ್ಷ ನಲವತ್ಮೂರು ಸಾವಿರ ಮೆಟ್ರಿಕ್ ಟನ್ ಉತ್ಪಾದನೆ ಮಾಡಿ ಒಂದು ಸಾವಿರದ ಏಳ್ನೂರ ಎಂಬತ್ತೇಳು ಕೋಟಿ ನಾವು ವಹಿವಾಟನ್ನ ಮಾಡಿ ನಾನೂರ ಐವತ್ತೊಂದು ಕೋಟಿ ನಿವ್ವಳ ಲಾಭವನ್ನು ಮಾಡಿದೀವಿ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಸ್ನೇಹಿತರೆ, ಸನ್ಮಾನ್ಯ ಕೈಗಾರಿಕಾ ಸಚಿವರ ಮತ್ತು ಅಧ್ಯಕ್ಷರ ಒಂದು ಮಾರ್ಗದರ್ಶನದಿಂದಾಗಿ ಹಿಂದಿನ ವರ್ಷ ನೂರ ಇಪ್ಪತ್ತೈದು ನಮ್ಮ ಸ್ಟೇಟ್ ಪಿ ಎಸ್ ಯುಗಳಲ್ಲಿ ನಮ್ಮ KSDL ಸಂಸ್ಥೆ ನಂಬರ್ ಒನ್ ಸ್ಥಾನ ಪಡ್ಕೊಂಡಿದೆ ಡಿವಿಡೆಂಡ್ ಕೊಡೋದ್ರಲ್ಲಿ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಸೊ ಮಾನ್ಯ ಅಧ್ಯಕ್ಷರ ಹಾಗೂ ಸನ್ಮಾನ್ಯ ಈ ಸಚಿವರ ಈ ಅವಧಿ KSDL ನ ಇತಿಹಾಸದಲ್ಲಿ ಸುವರ್ಣ ಯುಗ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಕಳೆದ ವರ್ಷ KSDL ಸಂಸ್ಥೆಗೆ ಕರ್ನಾಟಕದ ಘನ ಸರ್ಕಾರದ ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿ, ನ್ಯೂಸ್ ಏಟೀನ್ ಚಾನೆಲ್ ಅನ್ನ ಅತ್ಯುತ್ತಮ ಸಾರ್ವಜನಿಕ ಉದ್ಯಮ ಪ್ರಶಸ್ತಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅವರಿಂದ ಬೆಸ್ಟ್ ಚೀಫ್ ಎಕ್ಸಿಕ್ಯೂಟಿವ್ ಅವಾರ್ಡ್ ನಾವೆಲ್ಲ ಪಡೆದಿದ್ದೇವೆ ಅಂತ ಹೇಳಕ್ಕೆ ಅದನ್ನ ಸಂತಸ ಪಡ್ತಾ ಇದ್ದೇವೆ. ಭಾರತ ಹಾಗೂ ವಿಶೇಷವಾಗಿ ಕರ್ನಾಟಕ ಏಳರಿಂದ ಒಂಬತ್ತು ಪರ್ಸೆಂಟ್ಗೆ ಜಿ ಡಿ ಪಿ ಗ್ರೋತ್ ಆದ್ರೆ, ಕಳೆದ ವರ್ಷ KSDL ಹದಿನೈದು ಪರ್ಸೆಂಟ್ ತನ್ನ ಸೇಲ್ಸ್ ಮತ್ತು ಪ್ರಾಫಿಟ್ ಗ್ರೋತ್ ಆಗಿ ಅಮಾಂಗ್ the F M C ಜಿಯಲ್ಲಿ ನಾವು ಅಗ್ರಗಣ್ಯ ಸ್ಥಾನದಲ್ಲಿ ಇದ್ದೇವೆ ಅಂತ ಹೇಳಕ್ಕೆ ನನಗೆ ಸಂತಸವಾಗ್ತಾ ಇದೆ. ಸನ್ಮಾನ್ಯ ಸಚಿವರ ಹಾಗೂ ಸನ್ಮಾನ್ಯ ಅಧ್ಯಕ್ಷರ ಏನು ಕನಸಾಗಿತ್ತಪ್ಪ ಅಂತಂದ್ರೆ, ನಾವು ಕೇವಲ ನಮ್ಮ ಮಟ್ಟದಲ್ಲಿ ಕಾಂಪೀಟ್ ಮಾಡೋದಲ್ಲ, ಜಾಗತಿಕ ಮಟ್ಟದಲ್ಲಿ ನಾವು ಕಾಂಪೀಟ್ ಮಾಡಬೇಕು, ಆ ಮಟ್ಟಕ್ಕೆ ಬೆಳಿಬೇಕು. ಎರಡ್ ಸಾವಿರದ ಮೂವತ್ತನೇ ಈ ವರ್ಷಕ್ಕೆ ನಾವು ಐದು ಸಾವಿರ ಕೋಟಿ ವಹಿವಾಟನ್ನು ಮಾಡುವಂತಹ ಒಂದು ಈ ಈ ಕನಸನ್ನು ಹೊಂದಿದ್ವಿ. ಈ ಕನಸು ಈಡೇರಬೇಕಾದ್ರೆ ಒಂದು ಪ್ರಾಡಕ್ಟ್ಗೆ ಒಂದು ಕ್ವಾಲಿಟಿ ಇರಬೇಕು, ಒಂದು ಬ್ರ್ಯಾಂಡಿಂಗ್ ಇರಬೇಕು, ಬ್ರ್ಯಾಂಡ್ ವಿಸಿಬಿಲಿಟಿ ಇರಬೇಕು ಹಾಗೂ ಬ್ರ್ಯಾಂಡ್ ಅಂಬಾಸಿಡರ್ ಇರಬೇಕು. ಸನ್ಮಾನ್ಯ ಸಚಿವರ ಹಾಗೂ ಸನ್ಮಾನ್ಯ ಅಧ್ಯಕ್ಷರ ಈ ಈ ಈ ಕನಸನ್ನು ಈಡೇರಿಸುವ ನಿಟ್ಟಿನಲ್ಲಿ ಕ್ವಾಲಿಟಿ ಇಶ್ಯೂಸ್ ನಲ್ಲಿ ಕಳೆದ ಎರಡೂವರೆ ವರ್ಷದಿಂದ ಯಾವುದೇ ಕ್ವಾಲಿಟಿ ಕಂಪ್ಲೇಂಟ್ ಬಂದಿಲ್ಲ ಅಂತ ಹೇಳಕ್ಕೆ ನಮ್ಮ ಟೀಮ್ ಬಗ್ಗೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಕಳೆದ ಎರಡೂವರೆ ವರ್ಷದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಇನ್ನೂರು ಕೋಟಿ ಮೌಲ್ಯದ ಒಂದು ಪಾಯಿಂಟ್ ಐದು ಎಂಟು ಕೋಟಿ ಶಾಲಾ ಕಿಟ್ಗಳನ್ನು ಕೊಟ್ಟಿದ್ದೇವೆ. ಎಲ್ಲಿಯೂ ಒಂದು ಕಿಟ್ಟಿನಲ್ಲಿ ನಾವು ದೂರು ಬಂದಿಲ್ಲ. ಅದು ಸನ್ಮಾನ್ಯ ಸಚಿವರಿಗೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಕೊಡ್ತಕ್ಕಂತ ಒಂದು ಬಳುವಳಿ ಅಂತ ಹೇಳಕ್ಕೆ ನನಗೆ ಇಷ್ಟಪಡ್ತಾ ಇದ್ದೇನೆ. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಬ್ರ್ಯಾಂಡಿಂಗ್ ಸಣ್ಣ ಪುಟ್ಟ ಚೇಂಜಸ್ ಆಗಿದ್ವು, ಬಟ್ ದೇಶದ ಪ್ರತಿಷ್ಠಿತ ಸಂಸ್ಥೆಯಾದಾಗಿ ಈ ನೆಟ್ವರ್ಕ್ ಏಜೆನ್ಸಿ ಅವ್ರನ್ನ ಕರೆಸಿ ಮೈನ್ಯೂಟ್ ಚೇಂಜಸ್ ಮಾಡಿ ಹಳೆಯ ಘನತೆ, ನಮ್ಮ ಗೌರವ ಹಾಗೂ ಮೈಸೂರು ಸ್ಯಾಂಡಲ್ ಅನ್ನ ಯಾವುದೇ ಇದಕ್ಕೆ ಧಕ್ಕೆ ಬರದೆ ಹೊಸ ಇಂಪ್ರೂವ್ಮೆಂಟ್ ಮಾಡಿ ಆ ಮೈಸೂರು ಸ್ಯಾಂಡಲ್ ಪ್ಯಾಕ್ ನ ಇವತ್ತು ತಮ್ಮ ಮುಂದೆ ಇಡಿ ಇಡ್ಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಹಾಗೆಯೇ KSDL ಒಂದು ಸಾವಿರದ ಏಳ್ನೂರು ಕೋಟಿ ವಹಿವಾಟನ್ನು ಮಾಡಿದ್ರು, ಕೇವಲ ಒಂದು ಪರ್ಸೆಂಟ್ ಮಾತ್ರ ನಮ್ದು ಎಕ್ಸ್ಪೋರ್ಟ್ ಆಗ್ತಾ ಇದೆ. ಹಾಗೂ ವಿಶೇಷವಾಗಿ ನಾರ್ತ್ ಇಂಡಿಯಾದಲ್ಲಿ ಒಂಬತ್ತು ಪರ್ಸೆಂಟು, ನಾರ್ತ್ ಈಸ್ಟ್ ಇಂಡಿಯಾದಲ್ಲಿ ಎಂಟು ಪರ್ಸೆಂಟು, ವೆಸ್ಟರ್ನ್ ಪಾರ್ಟ್ ಅಲ್ಲಿ ಕೇವಲ ಎರಡೂವರೆ ಪರ್ಸೆಂಟ್ ಇದೆ. ಹೀಗಾಗಿ ದೇಶಾದ್ಯಂತ ಹಾಗೂ ಜಗತ್ತಿನಾದ್ಯಂತ ಜನರಿಗೆ ರೀಚ್ ಆಗಬೇಕು ಅಂತಂದ್ರೆ ನಾವು ಬ್ರ್ಯಾಂಡ್ ವಿಸಿಬಿಲಿಟಿನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇದ್ದಂತ ಆರು ಡಿಸ್ಟ್ರಿಬ್ಯೂಟರ್ ಇದ್ದು ಮಾಡರ್ನ್ ಟ್ರೇಡಿಗೆ ಅದನ್ನ ಅರವತ್ನಾಲ್ಕು ಮಾಡಿದೀವಿ ಕಳೆದ ಎರಡು ವರ್ಷದಲ್ಲಿ. ಇ ಕಾಮರ್ಸ್ ನಲ್ಲಿ ನಾವು ಈ ಏನ್ ಈ ಡಿಸ್ಟ್ರಿಬ್ಯೂಟರ್ಸ್ ಇದ್ರು ನಾನೂರ ಎಪ್ಪತ್ತೆರಡು ಡಿಸ್ಟ್ರಿಬ್ಯೂಟರ್ ಇಂದ ಸಾವಿರದ ಎಂಬತ್ತೊಂದು ಡಿಸ್ಟ್ರಿಬ್ಯೂಟರ್ಸ್ ನ ಪ್ಯೂರ್ಲಿ ಮೆರಿಟ್ ಬೇಸ್ಡ್ ಇಂದ ಮಾಡಿದ ಪರಿಣಾಮವಾಗಿ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ನೂರ ಅರವತ್ತು ಕೋಟಿ ಇದ್ದ ಮಾಡರ್ನ್ ಟ್ರೇಡ್ ಬಿಸ್ನೆಸ್ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈಗ ಐದ್ನೂರು ಕೋಟಿ ದಾಟಿದೆ. ಇನ್ನು ಎರಡು ತಿಂಗಳಲ್ಲಿ ಐದ್ನೂರ ಐವತ್ತು ಕೋಟಿ ದಾಟ್ತೀವಿ ಅಂತ ಹೇಳಿ ನನಗೆ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಹಾಗೆ ಇ ಕಾಮರ್ಸ್ ನಲ್ಲಿ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಇಪ್ಪತ್ತೆರಡು ಕೋಟಿ ಇದ್ದ ನಮ್ಮ ವಹಿವಾಟು ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈಗಾಗಲೇ ನೂರು ಕೋಟಿ ದಾಟಿದ್ದೀವಿ. ಅದು ನೂರ ಇಪ್ಪತ್ತು ಕೋಟಿ ಆಗುತ್ತೆ ಅಂತ ಹೇಳಿ ನನಗೆ ಹೆಮ್ಮೆ ಇದೆ. ಹೀಗಾಗಿ ಬ್ರ್ಯಾಂಡ್ ವಿಸಿಬಿಲಿಟಿನ ನಾವೆಲ್ಲ ಜಾಸ್ತಿ ಮಾಡಿದ್ವಿ. ಹೀಗಾಗಿ ಬ್ರ್ಯಾಂಡ್ ಅಂಬಾಸಿಡರ್ ತರುವಂತಹ ಅವಶ್ಯಕತೆಯನ್ನು ಸಹ ನಮ್ಮ ಕಂಪನಿಗಿತ್ತು. ಹೀಗಾಗಿ ಅಂತಾರಾಷ್ಟ್ರೀಯ ಖ್ಯಾತಿಯ ಹಾಗೂ ಬಹುಭಾಷಾ ನಟಿಯಾದ ಸಾಮಾಜಿಕ ಜಾಲತಾಣಗಳಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಮೂರು ಮಿಲಿಯನ್ ಫಾಲೋಯರ್ಸ್ ಅನ್ನು ಹೊಂದಿರತಕ್ಕಂಥ ಕುಮಾರಿ ತಮನ್ನಾ ಭಾಟಿಯಾರವರನ್ನು ರಾಯಭಾರಿಯಾಗಿ ನೇಮಿಸಿಕೊಂಡು ಇವತ್ತಿನ ಈ ಕಾರ್ಯಕ್ರಮದ ಮೂಲಕ ನಾವು ಅವರನ್ನ ಬಳಸಿಕೊಳ್ಳಲಾಗುತ್ತಿದೆ. ಮುಂದಿನ ಎರಡೂವರೆ ವರ್ಷಗಳಲ್ಲಿ ವಿವಿಧ ಟಿವಿ, ಸಿನಿಮಾ ಜಾಹೀರಾತುಗಳಲ್ಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ನ ಮುಖಾಂತರ ಜಗತ್ತಿನ ಕೋಟ್ಯಾಂತರ ಜನರ ಮನೆ ಮನೆಗೆ ನಾವು ಈ ತಲುಪುವಂತ ಈ ಕಾರ್ಯಕ್ರಮವನ್ನ ಇಟ್ಟುಕೊಂಡಿದ್ದೇವೆ. ಕೇವಲ ಇಷ್ಟು ಅಲ್ದೇನೆ ಕೇವಲ ಇಷ್ಟಲ್ದೇನೆ ನಾವು ಕಳೆದ ಎರಡೂವರೆ ವರ್ಷದಿಂದ ಮಾರ್ಕೆಟ್ ಸ್ಟಡಿ ಮಾಡಿದ್ದೇವೆ. ಹಾಗೆ ಈ ಮಾರ್ಕೆಟ್ ಈ ಸರ್ವೆ ಮಾಡಿಸಿದ್ದೀವಿ. ಹಲವಾರು ಈ ಪರ್ಸನಲ್ ಕೇರ್ ಮತ್ತು ಈ ಹೋಮ್ ಕೇರ್ ಪ್ರಾಡಕ್ಟ್ಗಳನ್ನ ನಾವು ಇವತ್ತಿನ ಕಾರ್ಯಕ್ರಮದ ಮೂಲಕ ನಾವೆಲ್ಲ ತರ್ತಾ ಇದ್ದೇವೆ. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಮೂವತ್ತಾರು ಪ್ರಾಡಕ್ಟ್ಸ್ ಬಂದಿದ್ರೆ, ಕಳೆದ ಎರಡೂವರೆ ವರ್ಷಗಳಲ್ಲಿ ಸನ್ಮಾನ್ಯ ಸಚಿವರ ಮತ್ತು ಸನ್ಮಾನ್ಯ ಅಧ್ಯಕ್ಷರ ಅವಧಿಯಲ್ಲಿ ಐವತ್ತೇಳು ಪ್ರಾಡಕ್ಟ್ಗಳನ್ನ ಇವತ್ತು ತಮ್ಮ ಮುಂದೆ ನಾವು ಈ ಈ ಬಿಡುಗಡೆ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಬಾಡಿ ವಾಶ್, ಹ್ಯಾಂಡ್ ವಾಶ್, ಅದರಲ್ಲಿನೂ ಸೋಪ್ಸ್ ಅಲ್ಲಿ ಜಾಸ್ಮಿನ್ ಸಾಂಬಾ ಕನುವ ಈ ಸೋಪ್ ಅನ್ನ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಸೋಪ್ ಅನ್ನ ಸನ್ಮಾನ್ಯ ಸಚಿವರ ಮತ್ತು ಸನ್ಮಾನ್ಯ ಅಧ್ಯಕ್ಷರ ಒಂದು ಮಾರ್ಗದರ್ಶನದಲ್ಲಿ ನಾವು ಅದನ್ನ ಇವತ್ತಿಗೆ ಈ ಬಿಡುಗಡೆ ಮಾಡ್ತಾ ಇದ್ದೇವೆ. ಇಷ್ಟಲ್ಲದೆ ಈ ಪರ್ಫ್ಯೂಮ್ ನಲ್ಲಿ ಸನ್ಮಾನ್ಯ ಸಚಿವರ ಒಂದು ಈ ಮಾರ್ಗದರ್ಶನದ ಮೇರೆಗೆ ಸನ್ಮಾನ್ಯ ಅಧ್ಯಕ್ಷರು ನಾವು ಕನೋಜ್ಗೆ ಹೋಗಿ, which is the fragrance capital of India, ಅಲ್ಲಿಗೆ ಹೋಗಿ ನಾಲ್ಕು ಸಾವಿರ ವರ್ಷ ಹಳೆಯ ಒಂದು ಏನಿಗೆ ಟ್ರೆಡಿಷನಲ್ ಈ ಪರ್ಫ್ಯೂಮ್ಗೆ ಎಲ್ಲ ಮ್ಯಾನುಫ್ಯಾಕ್ಚರ್ಸ್ ಇದ್ರು, ಅವರ ಜೊತೆಗೆ ಈ ಒಡಂಬಡಿಕೆ ಮಾಡಿಕೊಂಡು ಮೂರು ವೇರಿಯಂಟ್ ಅಲ್ಲಿ ಮಾಸ್ ಮತ್ತೆ ಈ ಪ್ರೀಮಿಯಂ ಮತ್ತು ಈ ಲಕ್ಸುರಿ ಈ ವೇರಿಯಂಟ್ಗಳಲ್ಲಿ ನಾವೆಲ್ಲ ಬರ್ತಾ ಇದ್ದೇವೆ, ಮಹಾರಾಜ ಮತ್ತು ಮಹಾರಾಣಿ ಸೀರೀಸ್ ಅಂತೇಳಿ. ಹಾಗೆಯೇ ಹೋಮ್ ಕೇರ್ ಪ್ರಾಡಕ್ಟ್ ಅಲ್ಲಿ ಈ dish bar, floor cleaner, toilet cleaner ಮತ್ತು ಫ್ಯಾಬ್ರಿಕ್ ಈ ಕಂಡೀಷನರ್ಗಳನ್ನು ಇವತ್ತಿಗೆ ತಮ್ಮ ಮುಂದೆ ಈ ಬಿಡುಗಡೆ ಮಾಡ್ತಾ ಇದ್ದೇವೆ. KSDL ಸಂಸ್ಥೆ ಕೇವಲ ಲಾಭ ಗಳಿಸಲಿಕ್ಕೆ ಅಷ್ಟೇ ಅಲ್ಲದೆ ಕಳೆದ ಎರಡು ವರ್ಷಗಳಲ್ಲಿ ಸುಮಾರು ಇಪ್ಪತ್ತು ಕೋಟಿಯಷ್ಟು ಹಣವನ್ನು ಈ ಈ ಸಿ ಎಸ್ ಆರ್ ದಲ್ಲಿ ನಾವು ಈ ಶಿಕ್ಷಣ, ಆರೋಗ್ಯ, ಕ್ರೀಡೆ, ಪರಿಸರ ಸಂರಕ್ಷಣೆ ಮತ್ತು ಈ ಮಹಿಳಾ ಸಬಲೀಕರಣ ಮತ್ತು ದೀನದಲಿತರ ಅಭಿವೃದ್ಧಿಗಾಗಿ ನಿಯೋಜನೆಗೊಳಿಸಲಾಗಿದೆ. KSDL ಸಂಸ್ಥೆ ನೇರವಾಗಿ ಎರಡ್ ಸಾವಿರದ ಎಂಟುನೂರ ಅರವತ್ತೊಂದು ಜನರಿಗೆ ನಾವು ಕೆಲಸ ಕೊಟ್ಟಿದ್ರೆ ಸುಮಾರು ಹತ್ತು ಸಾವಿರ ಕುಟುಂಬಕ್ಕೆ ಅನ್ನಕ್ಕೆ ಆಸರೆಯಾಗಿದ್ದೇವೆ ಹಾಗೂ ಭಾರತ ದೇಶಾದ್ಯಂತ ಒಂದು ಲಕ್ಷ ಜನಕ್ಕೂ ನಾವು ಉದ್ಯೋಗವನ್ನು ಕಲ್ಪಿಸಿದ್ದೇವೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತದೆ. ಹೀಗಾಗಿ ಇವತ್ತಿನ KSDL ನ ರಾಯಭಾರಿ ಅನಾವರಣ ಹೊಸ ರೂಪದ ವಿಜೃಂಭಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಅರ್ಥಪೂರ್ಣವಾಗಿದೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಈ ಹಂತಕ್ಕೆ ಬರಲು ನಾವು ಪ್ರಾಮಾಣಿಕವಾಗಿ ಕಳೆದ ಎರಡೂವರೆ ವರ್ಷದಿಂದ ನಾವು ಎಲ್ಲ ಪ್ರಯತ್ನ ಪಟ್ಟಿದ್ದೇವೆ. ಹೀಗಾಗಿ ಇವತ್ತಿನ ಈ ಬ್ರ್ಯಾಂಡ್ ವಿಸಿಬಿಲಿಟಿ ಮಾಡಬೇಕಾದ್ರೆ ನಾನು ಎಲ್ಲ ಮಾಧ್ಯಮ ಮಿತ್ರರ ಹತ್ರ ಕೈ ಮುಗಿದು ಕೇಳ್ಕೊಳ್ತೇನೆ, ನೀವೆಲ್ಲರೂ ನಿಂತ್ಕೊಂಡು ಜನರ ಮನೆ ಮನೆಗೆ ನೀವು ಇದನ್ನೆಲ್ಲ ಎಲ್ಲ ತಲುಪಿಸಿದೆ ಆದ್ರೆ ಅಂದ್ರೆ KSDL ಸಂಸ್ಥೆ ಕೇವಲ ನೂರು ವರ್ಷ ಅಲ್ಲ, ಇನ್ನು ನೂರಾರು ವರ್ಷಗಳನ್ನ ಜನರ ಸೇವೆ ಮಾಡಕ್ಕೆ ಕೇವಲ ಹತ್ತು ಸಾವಿರ ಈ ಕುಟುಂಬಕ್ಕಲ್ಲ, ಒಂದು ಈ ಲಕ್ಷ ಕುಟುಂಬನ ಈ ಸರ್ವ್ ಮಾಡುವಂತ ಒಂದೆಲ್ಲ ಈ ಈ ಕೆಪಾಸಿಟಿ ಎಲ್ಲ ಬರುತ್ತೆ. ಅದಕ್ಕೆ ತಾವೆಲ್ಲರೂ ಈ ಕಾರ್ಯಕ್ರಮದ ಮೂಲಕ ಈ ಕೈ ಜೋಡಿಸ್ಬೇಕು. ಇವತ್ತಿನ ಕಾರ್ಯಕ್ರಮ ಅರ್ಥಪೂರ್ಣವಾಗೋಕೆ ತಾವೆಲ್ಲರೂ ಸಹಾಯ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಬೇಡಿಕೆ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಷ್ಟೆಲ್ಲ ಈ ಸಾಧನೆ ಮಾಡಲು ನಮಗೆ ಮಾರ್ಗದರ್ಶನ ನೀಡಿದ, ಸಹಕಾರ ನೀಡಿದ ಹಾಗೂ ಜೋಡೆತ್ತಿನಾಗಿ ಎಲ್ಲ ಕೆಲಸ ಮಾಡಿದಂತಹ ಆ ಸರ್ಕಾರದ ಸನ್ಮಾನ್ಯ ಸಚಿವರಾದಂತಹ ಶ್ರೀಯುತ ಎಂ ಬಿ ಪಾಟೀಲ್ ಸಾಹೇಬರಿಗೆ, ಅಧ್ಯಕ್ಷರಾದಂತಹ ಶ್ರೀ ಅಪ್ಪಾಜಿ ಗೌಡ ಸಾಹೇಬರಿಗೆ ಹಾಗೂ ನಮಗೆ ಯಾವಾಗಲೂ ಈ ಮಾರ್ಗದರ್ಶನ ಮಾಡುತ್ತಾ ಇರುವ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂತಹ ಶ್ರೀಯುತ ಎಸ್ ಸೆಲ್ವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮ ಎಲ್ಲ ಯಾವುದೇ ಕೆಲಸವಿರಲಿ ಇನ್ ಟೈಮ್ನಲ್ಲಿ ಮಾಡಿಕೊಟ್ಟು ನಮಗೆ ಈ ಮಾರ್ಗದರ್ಶನ ಮಾಡುವ ಹಣಕಾಸು ಹಿರಿಯ ಎಲ್ಲ ಅಧಿಕಾರಿಗಳಿಗೆ, KSDL ನ ಆಡಳಿತ ಮಂಡಳಿಯ ನಮಗೆ ಈ ಡೈರೆಕ್ಟರ್ಸ್ಗಳಿಗೆ ಹಾಗೂ KSDL ನ ತಾಂತ್ರಿಕ ಸಲಹೆಗಾರರ ರಜನಿಕಾಂತ್ ಕೆ ಸಬ್ನವೀಸ್ ಅವರಿಗೆ ಹಾಗೂ ನಮ್ಮ ಜೋಡಿ ಆ, ಈ ಬ್ರ್ಯಾಂಡಿಂಗ್ ಏಜೆನ್ಸಿ ಮಾಡಿದಂತ ಈ ನೆಟ್ವರ್ಕ್ ಅಡ್ವರ್ಟೈಸಿಂಗ್ ಏಜೆನ್ಸಿ ಲಿಮಿಟೆಡ್ ಅವರಿಗೆ, ನನ್ನ ಸ್ನೇಹಿತರು ನನಗೆ ಕೊಲೀಗ್ ಆದಂತಹ ಶ್ರೀಯುತ ಗಂಗಪ್ಪನವರಿಗೆ, ಅವಿನಾಶ್ ಅವರಿಗೆ, ನಮ್ಮ ನಮಗೆ ಕಂಪನಿ ಸೆಕ್ರೆಟರಿ ಆದ ಶೀಲಾ ಅರವಿಂದ್ ಮೇಡಮ್ಗೆ ಹಾಗೂ ಎಲ್ಲ ಹೆಡ್ ಆಫ್ the ಡಿಪಾರ್ಟ್ಮೆಂಟ್ಗಳಿಗೆ, ಕೊನೆಯದಾಗಿ ವಿಶೇಷವಾಗಿ ನನ್ನೊಡನೆ ಹಗಲಿರುಳು ಶ್ರಮಿಸಿದಂತ ಎಲ್ಲ ಕಾರ್ಮಿಕ ವರ್ಗದವರಿಗೆ ಮತ್ತು ಕಾರ್ಮಿಕ ಸಂಘದ ನಾಯಕರಿಗೆ ಹಾಗೂ ಆ ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಈ ಧನ್ಯವಾದಗಳನ್ನ ಹೇಳ್ತಾ ನನ್ನ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.